ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಎ ಲೈನ್ baby frock ನ ಹೇಗೆ drafting ಮಾಡಿ ಪೇಪರ್ ಕಟಿಂಗ್ ಮಾಡ್ಕೊಳ್ಳೋದು, ಅಂದರೆ ರೆಕಾರ್ಡ್ಗೆ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಸಹ ಇದೇ ಥರ ರೆಕಾರ್ಡ್ ಮಾಡಿ ಬರೆದಿಟ್ಕೊಂಡ್ರೆ ಮುಂದೆ ನೀವು ಯಾವುದೇ ಸೈಜಿನ ಎ ಲೈನ್ frock ನ ಹೊಲಿಯೋದಕ್ಕೆ ಅನುಕೂಲ ಆಗುತ್ತೆ. ಇದು ಬರೀ ಎ ಲೈನ್ frock ಗೆ ಮಾತ್ರ drafting ಆಗಿರಲ್ಲ, ನಿಮ್ಮ ಮೆಷರ್ಮೆಂಟು ಚೇಂಜ್ ಆಗದ ಹಾಗೇ ಇದನ್ನು ಕುರ್ತಿ ಟಾಪ್ ಕೂಡ ಹಾಗೆ ಹೊಲ್ಕೊಳ್ಬೋದು. ನಿಮ್ಗೆ ಯಾರಿಗೆಲ್ಲ ಆಸಕ್ತಿ ಇದೆಯೋ ಕಮೆಂಟಲ್ಲಿ ಕೇಳಿ, ನಾನು ಇದರ ಪೂರ್ತಿ ಡೀಟೇಲ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ಈ ಎ ಲೈನ್ frock ನ ಹೊಸ ಬಟ್ಟೆ ತೊಗೊಂಡು ಹೊಲಿದಲೆ, ಹಳೆ ಕುರ್ತಿ ಇತ್ತಲ್ಲ ಅದನ್ನು ಕಟ್ ಮಾಡ್ಕೊಂಡು ಹೊಲ್ದಿದ್ದೀನಿ. ನೀವು ಸಹ ಹಳೆ ಶರ್ಟು ಅಥವಾ ನೈಟಿ ಕುರ್ತಿ ಯಾವುದಿದ್ರೂ ಯೂಸ್ ಮಾಡಿಕೊಂಡು ಈ ರೀತಿ ಎ ಲೈನ್ frock ನ ಹೊಲಿಬೋದು. ಇದಕ್ಕೆ ನಾನು ಹ್ಯಾಂಡ್ ಪೇಂಟ್ ಮಾಡಿದ್ದೀನಿ, ಅಂದರೆ ಮಕ್ಳಿಗೋಸ್ಕರ ಆದ್ದರಿಂದ ಇದರಲ್ಲಿ ಒಂದು ಚಿಕನ್ನನ್ನು ಡ್ರಾ ಮಾಡಿದ್ದೀನಿ. ಡ್ರಾಫ್ಟಿಂಗು ಸೇಮು, ನಾನು ಪೇಪರ್ ಕಟಿಂಗ್ ಮಾಡಬೇಕಾದ್ರೆ ಯಾವ drafting ಮಾಡ್ತೀನೋ ಅದೇ drafting ಆಗಿರುತ್ತೆ. ಈ ಸಪ್ರೇಟಾಗಿ ಒಂದು drafting ಆದರೂ ಬರ್ಕೊಬೋದು, ಅಥವಾ ಪೇಪರ್ ಕಟಿಂಗ್ ಮಾಡಿ ಇಟ್ಕೊಂಡು ಅದ್ರ ಮೇಲೆ ಕೂಡ ನೀವು ಬರೆದಿಟ್ಕೊಳ್ಬೋದು. ಈ ವಿಡಿಯೋದಲ್ಲಿ ಒನ್ ಫೋರ್ತ್ ಸ್ಕೇಲ್ ಉಪಯೋಗಿಸ್ಕೊಂಡು ಈ ರೀತಿ ಪೇಪರ್ ಕಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಎ ಫೋರ್ ಶೀಟ್ ತೊಗೊಂಡಿದ್ದೀನಿ. ಎ ಫೋರ್ ಶೀಟು ನಿಮ್ಮ ಹತ್ರ ಕಲರ್ ಇಲ್ಲ ಅಂತಂದರೆ ವೈಟ್ ತೊಗೊಂಡ್ರು ನಡೆಯುತ್ತೆ. ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಕು. ಫಸ್ಟು ಒಂದು ಫೋಲ್ಡಿಂಗು, ಆಮೇಲೆ ಇನ್ನೊಂದು ಫೋಲ್ಡಿಂಗ್ ಮಾಡ್ಕೊಬೇಕು. ಈ ರೀತಿ ಫೋಲ್ಡಿಂಗ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಬೇಡಿ. ನೋಡಿ, ಈ ಥರ ಫೋಲ್ಡಿಂಗ್ ಮಾಡ್ಕೊಂಬೇಡಿ. ನಮಗೆ ಫ್ರಂಟು ಬ್ಯಾಕು ಸಪ್ರೇಟ್ ಸಪ್ರೇಟಾಗೇ ಬರಬೇಕು. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಈ ರೀತಿ ಫೋಲ್ಡಿಂಗ್ ಮಾಡ್ಕೊತೀವಿ. ಫೋಲ್ಡಿಂಗ್ ಮಾಡ್ಕೊಂಡ್ಮೇಲೆ ನೋಡಿ, ಈ ರೀತಿ ಫೋಲ್ಡ್ ಇರುತ್ತಲ್ಲ, ಅದು ಮೇಲ್ ಸೈಡ್ ಬರಬೇಕು. ಹಾಗೆಯೇ ಈ ಎರಡು ಫೋಲ್ಡ್ಗಳು ನಮ್ಮ ಸೈಡ್ ಬರಬೇಕು. ಆ ರೀತಿ ಇಟ್ಕೊಬೇಕು. drafting ಮಾಡೋಕ್ಕೋಸ್ಕರ ಪೇಪರ್ ಸ್ಕೇಲ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಪೇಪರ್ ಸ್ಕೇಲ್ ಇಲ್ಲ ಅಂತಂದರೆ ಇಂಚಸ್ ಬದಲು ಸೆಂಟಿಮೀಟರ್ನ ಬಳಸ್ಕೊಳ್ಳಿ. ಎರೈಸರು, ಪೆನ್ಸಿಲು ಹಾಗೆ ಸ್ಕೇಲ್ ತೊಗೊಂಡಿದ್ದೀನಿ. ಕಟಿಂಗ್ ಮಾಡೋದಕ್ಕೆ ಟ್ರಿಮ್ಮರ್ ತೊಗೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಮೇಲೆ ಸೊನ್ನೆಯಿಂದ ಒಂದನ್ನು ಇಡಬೇಕು. ಇದರ ಅಳತೆ ಎಷ್ಟು ಅಂದರೆ ಪೂರ್ಣ ಉದ್ದ. ಪೂರ್ಣ ಉದ್ದ ನಮಗಿಲ್ಲಿ ಇಪ್ಪತ್ತು ಇಂಚ್ ತೊಗೊಂಡಿದ್ದೀವಿ. ಇಪ್ಪತ್ತಕ್ಕೆ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀನಿ. ಒಂದು ಇಂಚು ಬಾಟಮ್ ಫೋಲ್ಡಿಂಗಿಗೋಸ್ಕರ, ಅರ್ಧ ಇಂಚು ಮೇಲೆ ಶೋಲ್ಡರ್ ಜಾಯ್ನಿಂಗಿಗೋಸ್ಕರ. ಇಪ್ಪತ್ತೊಂದಕ್ಕೆ ಮಾರ್ಕ್ ಮಾಡಿಕೊಂಡು ಇದಕ್ಕೆ ಒಂದು ಅಂತ ನಂಬರಿಂಗ್ ಮಾಡ್ತಾಯಿದ್ದೀನಿ.
ಈಗ ಸೊನ್ನೆಯಿಂದ ಎರಡು ನೀಡಬೇಕು. ಸೊನ್ನೆಯಿಂದ ಎರಡು ಎಷ್ಟು ಇಡಬೇಕು ಅಂದರೆ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗದಲ್ಲಿ ಅರ್ಧ ಇಂಚನ್ನು ಮೈನಸ್ ಮಾಡಬೇಕು. ಎದೆಯ ಸುತ್ತಳತೆ ಇರೋದು ಇಪ್ಪತ್ನಾಲ್ಕು ಇಂಚು. ಇಪ್ಪತ್ನಾಲ್ಕು ಇಂಚನ್ನು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಆರು ಬರುತ್ತೆ. ಆರರಲ್ಲಿ ಅರ್ಧ ಮೈನಸ್ ಮಾಡಿದ್ರೆ ಐದೂವರೆ ಬರುತ್ತೆ. ಐದೂವರೆಗೆ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಇದಕ್ಕೆ ಎರಡು ಅಂತ ನಂಬರ್ ಕೊಡಿ. ಎರಡು ಅಂತ ನಂಬರ್ ಕೊಟ್ಮೇಲೆ ಈಗ ನೆಕ್ ಶೇಪನ್ನು ಇಡೋದಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ ಶೇಪಿಗೆ ಎದೆಯ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗ ಪ್ಲಸ್ ಅರ್ಧ ಇಂಚ್ ತೊಗೊಬೇಕು. ಎಷ್ಟಾಗುತ್ತೆ? ಎದೆಯ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗ ನಮಗೆ ಎರಡು ಇಂಚ್ ಬರುತ್ತೆ. ಅದಕ್ಕೆ ಅರ್ಧ ಇಂಚು ಸೇರಿಸಿದ್ರೆ ಎರಡೂವರೆ ಇಂಚ್ ಬರುತ್ತೆ. ಇದಕ್ಕೆ ಮೂರು ಅಂತ ನಂಬರ್ ಮಾಡಿ. ಈಗ ಸೊನ್ನೆಯಿಂದ ನೆಕ್ ಡೀಪ್ ನೀಡಬೇಕು. ನೆಕ್ ಡೀಪ್ ಎಷ್ಟು ಅಂದರೆ ಎದೆಯ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗ ಪ್ಲಸ್ ಒನ್ ಇಂಚ್ ಇಡ್ಬೋದು. ನಾನಿಲ್ಲಿ ಒಂದೂವರೆ ಇಂಚ್ ತೊಗೊಳ್ತಾ ಇದ್ದೀನಿ. ನೋಡಿ, ಎದೆಯ ಸುತ್ತಳತೆ ಹನ್ನೆರಡನೇ ಒಂದು ಭಾಗ ಎರಡು ಇಂಚ್ ಬರುತ್ತೆ. ಎರಡು ಇಂಚಿಗೆ ಒಂದೂವರೆ ಇಂಚು ಸೇರಿಸಿದ್ರೆ ಮೂರುವರೆ ಇಂಚ್ ಬರುತ್ತೆ. ಮೂರುವರೆ ಇಂಚಿಗೆ ಮಾರ್ಕ್ ಮಾಡಿ ಇದಕ್ಕೆ ನಾಲ್ಕು ಅಂತ ನಂಬರ್ ಮಾಡ್ತಾ ಇದ್ದೀನಿ. ನಾಲ್ಕು ಅಂತ ನಂಬರ್ ಮಾಡಿದ್ಮೇಲೆ ಈಗ ಬ್ಯಾಕ್ ನೆಕ್ ಡೀಪ್ ಇಡಬೇಕು. ಬ್ಯಾಕ್ ನೆಕ್ ಡೀಪು ಒಂದು ಇಂಚ್ ಇಟ್ಕೊಂಡ್ರೆ ಸಾಕಾಗುತ್ತೆ. ಒಂದು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವನ್ನೆಲ್ಲ ಸ್ಕ್ವೇರ್ ಡೌನ್ ಮಾಡಬೇಕು. ನೋಡಿ, ಈ ರೀತಿ ಸ್ಕ್ವೇರ್ ಮಾಡ್ಕೊಬೇಕು. ಇದಕ್ಕೆ ಐದು ಅಂತ ನಂಬರ್ ಮಾಡಿದ್ದೀನಿ. ಈ ಥರ ಮಾರ್ಕ್ ಹಾಕ್ಕೊಬೇಕು. ಈ ಥರ ಮಾರ್ಕ್ ಹಾಕ್ಕೊಂಡು ನೆಕ್ ಶೇಪನ್ನು ಕೊಡಬೇಕು. ಈ ರೀತಿ ನೆಕ್ ಶೇಪನ್ನು ಕೊಡಬೇಕು. ಇದಿಷ್ಟು ಆದಮೇಲೆ ಇಲ್ಲಿ ಶೋಲ್ಡರ್ ಸ್ಲೋಪನ್ನು ಕೊಡಬೇಕು. ಶೋಲ್ಡರ್ ಸ್ಲೋಪು ನಮಗೆ ಅರ್ಧ ಇಂಚು, ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮೂರರಿಂದ ಈ ಆರನ್ನು ಜಾಯಿನ್ ಮಾಡಬೇಕು. ಇದಕ್ಕೆ ಆರು ಅಂತ ನಂಬರ್ ಮಾಡಿ ಇವೆರಡನ್ನು ಜಾಯಿನ್ ಮಾಡ್ಕೊಬೇಕು. ಜಾಯಿನ್ ಮಾಡ್ಕೊಂಡ್ಮೇಲೆ ಸೊನ್ನೆಯಿಂದ ಏಳಕ್ಕೆ ಒಂದು ಅಳತೆ ನೀಡಬೇಕು. ಸೊನ್ನೆಯಿಂದ ಏಳಕ್ಕೆ ಎಷ್ಟು ಬರುತ್ತೆ ಅಂದರೆ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗಕ್ಕೆ ಅರ್ಧ ಇಂಚನ್ನು ಸೇರಿಸ್ಬೇಕು. ಎದೆಯ ಸುತ್ತಳತೆ ನಮಗಿಲ್ಲಿ ಆರು ಇಂಚ್ ಬರುತ್ತೆ. ಆರಕ್ಕೆ ಅರ್ಧ ಇಂಚು ಸೇರಿಸಿದ್ರೆ ಆರೂವರೆ ಬರುತ್ತೆ. ಆರೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿಂದನೂ ಅಷ್ಟೇ ಆರೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದು ಗೆರೆಯನ್ನು ಎಳ್ಕೊಬೇಕು.
ಇದನ್ನು ಏಳು ಅಂತ ನಂಬರ್ ಮಾಡಿ. ಹಾಗೆಯೇ ಏಳರಿಂದ ಎಂಟನ್ನು ಇಡಬೇಕು. ಏಳರಿಂದ ಎಂಟು ಎಷ್ಟು ಅಂದರೆ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ. ಎದೆಯ ಸುತ್ತಳತೆ ನಾಲ್ಕನೇ ಒಂದು ಭಾಗ ಆರು ಬರುತ್ತೆ. ಆರಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಇನ್ನು ಅರ್ಧ ಇಂಚು ಎಕ್ಸ್ಟ್ರಾ ಮಾಡಿಕೊಂಡು ಟೋಟಲಾಗಿ ಎಂಟು ಇಂಚನ್ನು ತೊಗೊಳ್ತಾ ಇದ್ದೀನಿ. ಇದಕ್ಕೆ ಎಂಟು ಅಂತ ನಂಬರ್ ಮಾಡೋಣ. ಹಾಗೆಯೇ ಏಳರಿಂದ ಒಂಬತ್ತಕ್ಕೆ ಸೊನ್ನೆಯಿಂದ ಎರಡಕ್ಕೆ ಎಷ್ಟಿತ್ತೋ ಅಷ್ಟನ್ನೇ ಇಡಬೇಕು. ಸೊನ್ನೆಯಿಂದ ಎರಡಕ್ಕೆ ಐದೂವರೆ ಇತ್ತು. ಐದೂವರೆಗೆ ಮಾರ್ಕ್ ಮಾಡಿಕೊಂಡು ಇವೆರಡನ್ನ ಜಾಯಿನ್ ಮಾಡ್ಕೊಬೇಕು. ಈ ರೀತಿ ಜಾಯಿನ್ ಮಾಡ್ಕೊಂಡ್ಮೇಲೆ ಒಂಬತ್ತು ಅಂತ ನಂಬರ್ ಮಾಡಬೇಕು. ಒಂಬತ್ತು ಅಂತ ನಂಬರ್ ಮಾಡಿದ್ಮೇಲೆ ಒಂದರಿಂದ ಹತ್ತನ್ನು ಇಡಬೇಕು. ಒಂದರಿಂದ ಹತ್ತು ಎಷ್ಟು ಅಂತಂದರೆ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಪ್ಲಸ್ ಮೂರು ಇಂಚು. ಟೋಟಲಾಗಿ ನಮಗೆ ಒಂಬತ್ತು ಇಂಚ್ ಬರುತ್ತೆ. ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡಿ ಹತ್ತು ಅಂತ ನಂಬರ್ ಮಾಡಿ ಅಲ್ಲಿಂದ ಅರ್ಧ ಇಂಚು ಶೇಪ್ ಕೊಡೋದಕ್ಕೋಸ್ಕರ ಮಾರ್ಕ್ ಮಾಡ್ಕೊಬೇಕು. ಇದು ಹನ್ನೊಂದು. ಹತ್ತು ಮತ್ತು ಒಂದನ್ನು ಜಾಯಿನ್ ಮಾಡಬೇಕು. ಹಾಗೆಯೇ ಈ ಎಂಟು ಮತ್ತು ಹತ್ತನ್ನು ಜಾಯಿನ್ ಮಾಡಬೇಕು. ಈ ರೀತಿ ಜಾಯಿನ್ ಮಾಡಿದ್ಮೇಲೆ ಇದನ್ನು ಮೆಷರ್ ಮಾಡ್ಕೊಳ್ಬೇಕು. ನಮ್ಗೆ ಎಷ್ಟಿತ್ತು? ಒಂಬತ್ತು ಇಂಚಿತ್ತು. ಒಂಬತ್ತರಲ್ಲಿ ಅರ್ಧ ನಾಲ್ಕೂವರೆ. ನಾಲ್ಕೂವರೆಯಿಂದ ಈ ಹನ್ನೊಂದಕ್ಕೆ ಒಂದು ಗೆರೆನ ಹಾಕಬೇಕು. ನೋಡಿ, ಇದನ್ನು ಶೇಪ್ ಕೊಡಬೇಕು. ಸ್ಟ್ರೈಟೇ ಬಿಡಬಾರ್ದು, ಸ್ವಲ್ಪ ಶೇಪ್ ಕೊಡಬೇಕು. ಇದಿಷ್ಟು ಮಾರ್ಕ್ ಆದಮೇಲೆ ಈಗ ಆರ್ ಮೋಲ್ ಮಾರ್ಕನ್ನು ಮಾಡಬೇಕು. ಆರ್ ಮೋಲ್ ಮಾರ್ಕ್ ಮಾಡೋಕ್ಕೆ ಈ ಆರರಿಂದ ಒಂಬತ್ತನ್ನು ಮೆಷರ್ ಮಾಡ್ಕೊಳ್ಳಿ. ಎಷ್ಟು? ಆರಿದೆ. ಆರರಲ್ಲಿ ಅರ್ಧ ಮೂರು. ಮೂರಕ್ಕೆ ಒಂದು ಚಿಕ್ಕೇನು ಇಟ್ಕೊಂಡು ಹನ್ನೆರಡು ಅಂತ ನಂಬರ್ ಮಾಡಿ. ಇಲ್ಲಿಂದ ಒಂದು ಕಾಲು ಇಂಚು ಹಿಂದಕ್ಕೆ ಒಂದು ಮಾರ್ಕ್ ಬರಬೇಕು. ಇದು ಹದಿಮೂರು. ಹಾಗೆ ಒಂಬತ್ತರಿಂದ ಹದಿನಾಲ್ಕಕ್ಕೆ ಒಂದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇದು ಹದಿನಾಲ್ಕು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ಡಾಟ್ಗಳನ್ನ ಸೇರಿಸ್ಬೇಕು. ಎಂಟು, ಹದಿನಾಲ್ಕು, ಹನ್ನೆರಡನ್ನ ಒಂದು ಶೇಪಲ್ಲಿ ಸೇರಿಸ್ಬೇಕು. ನೋಡಿ, ಈ ರೀತಿ ಸೇರಿಸ್ಬೇಕು. ಹಾಗೆಯೇ ತಿರ್ಗಾ ಎಂಟು, ಹದಿನಾಲ್ಕು, ಹದಿಮೂರನ್ನ ಸೇರಿಸ್ತಾ ಫ್ರಂಟ್ ಶೇಪನ್ನು ಕೊಡಬೇಕು. ಇದು ನೋಡಿ, ನಮ್ಮ ಎ ಲೈನ್ ಫ್ರಾಕಿನ ಮಾರ್ಕಿಂಗ್ ಆಯಿತು. ನೀವು ಸಹ ಇದೇ ಥರ ಮಾರ್ಕ್ ಮಾಡಿಕೊಂಡು ನಂಬರ್ಗಳನ್ನ ಕೊಟ್ಕೊಳ್ಳಿ. ನೋಡಿ, ಲೆಂತ್ ವೈಸ್ ಮಾರ್ಕ್ ಹಾಕ್ತಾಯಿದ್ದೀನಿ. ಇಲ್ಲಿ ಫೋಲ್ಡಿಂಗ್ ಲೈನನ್ನು ತೋರಿಸ್ತಾ ಇದ್ದೀನಿ. ಇದಿಷ್ಟು ಮಾರ್ಕಿಂಗ್ ಆಯಿತು. ಇವಾಗ ಕಟ್ಟಿಂಗ್ ತೋರಿಸ್ತೀನಿ. ನೋಡಿ, ಇಲ್ಲಿಂದ ಕಟ್ಟಿಂಗ್ ಮಾಡ್ಕೊಬೇಕು. ಫಸ್ಟು ಈ ಶೇಪನ್ನು ಕಟ್ ಮಾಡಬೇಕು.
ಎರಡು ಪೀಸನ್ನು ಇಟ್ಕೊಬೇಕು, ಕ್ಲೀನಾಗಿ ಇಟ್ಕೊಂಡು ಕಟ್ಟಿಂಗ್ ಮಾಡಬೇಕು. ಈ ರೀತಿ ಕಟ್ಟಿಂಗ್ ಆದಮೇಲೆ ಬ್ಯಾಕ್ ಸೈಡನ್ನು ಬಿಟ್ಬಿಡಬೇಕು. ಅಂದರೆ ಬ್ಯಾಕ್ ಸೈಡನ್ನು ಇನ್ನೇನು ಕಟ್ಟಿಂಗ್ ಮಾಡೋಕ್ಕಿರಲ್ಲ. ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ಈ ಫ್ರಂಟ್ ಸೈಡಲ್ಲಿ ಈ ಶೇಪನ್ನು ಮತ್ತೆ ತೆಗಿಬೇಕು. ಈಗ ತೆಗೆದು ತೋರಿಸ್ತೀನಿ ನೋಡಿ. ನೋಡಿ, ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪ್, ಇದು ಫ್ರಂಟು, ಇದು ಬ್ಯಾಕು. ನಮಗೆ ಎರಡು ಪೀಸು ಸಿಗುತ್ತೆ. ಈಗ ಉಳಿದಿರೋದ್ರಲ್ಲಿ ಬಯಾಸ್ ಪೀಸ್ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ರೀತಿ ಫಾರ್ಟಿ ಫೈವ್ ಡಿಗ್ರಿನಲ್ಲಿ ಫೋಲ್ಡಿಂಗ್ ಆಗುತ್ತೆ. ಒಂದೂವರೆ ಇಂಚ್ಗೆ ಒಂದೂವರೆ ಇಂಚ್ಗೆ ಮಾರ್ಕ್ ಹಾಕ್ಕೊಬೇಕು. ಈ ಉಳಿದಿರೋ ಬಟ್ಟೆನಲ್ಲೇ ನಮಗೆ ಬಯಾಸ್ ಪೀಸ್ ಸಿಗುತ್ತೆ.
ಇದೇ ರೀತಿ ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಇಲ್ಲಿ ನಾನು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ನಾನು ಯಾವುದಾದ್ರೂ ಒಂದು ಗಾರ್ಮೆಂಟ್ಸ್ ಹೊಲಿಬೇಕು ಅಂತಂದರೆ ಫಸ್ಟು ಈ ರೀತಿ ರೆಕಾರ್ಡ್ ಬರ್ಕೊಳ್ತೀನಿ. ಇದರ ನೋಟ್ಸ್ ಬೇಕು ಅಂತಂದರೆ ಕಮೆಂಟಲ್ಲಿ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.